ಪಂಚಾಯತಿ ಸುತ್ತ ಬಾರ್ಗಳು ಪರ್ಮಿಷನ್ ಕೊಟ್ಕೊಂಡಿದ್ದೀರಾ, ಮನೆಗಳಲ್ಲಿ ಮಾರಕ್ಕೆ ಏನ್ ಪರ್ಮಿಷನ್ ಇದೆಯಾ? ಎಲ್ಲಿ ಮಾಡ್ತಾರೆ ಮನೆಗಳಲ್ಲಿ? ಯಾಕೆ ಬಂದಿಲ್ಲ ಅಬ್ಕಾರಿ ಅವರು? ಕರ್ಸಿ ದಯವಿಟ್ಟು ಅಬ್ಕಾರಿ ಅವ್ರನ್ನ, ಕಂದಾಯ ಇಲಾಖೆಯವ್ರನ್ನ ಕರೆಸ್ಬೇಕು, ಕರ್ಸಿ.
ಹೆಸರುಗಲ್ಲ, ಹೆಸರು ಮಾಡ್ತಾರ ಮೀಟಿಂಗ್ ಹೆಸರು ಮಾಡ್ತಾರ. ಅಧಿಕಾರಿಗಳು ಇಲ್ದ ಮೇಲೆ ಏನಕ್ಕೆ ಮೀಟಿಂಗ್ ಮಾಡ್ತಾ ಇದ್ದೀರಿ ನೀವು? ಏನ್ ಮಾಡ್ತೀರಿ ಮೀಟಿಂಗ್?
ಹೆಂಗ್ ಮಾಡ್ತಿದ್ದೀರಾ ಮೀಟಿಂಗ್ ನೀವು? ತಹಸೀಲ್ದಾರ್ ಇಲ್ದ್ರೆ ತಹಸೀಲ್ದಾರ್ ಆನೇಕಲ್ಲಾಗವ್ರೆ, ನೀವು ನೋಡಿದ್ರೆ ಇಲ್ಲಿದ್ದೀರಾ. ಹೆಂಗ್ ಮಾಡ್ಬೇಕಿತ್ತ ಮೀಟಿಂಗು?
ಅಧಿಕಾರಿಗಳು ಇಲ್ದಿದ್ಮೇಲೆ ಏನಕ್ಕೆ ಮೀಟಿಂಗ್ ಮಾಡ್ತಾ ಇದ್ದೀರಿ ನೀವು? ಯಾವ ಕ್ವಶನ್ ಮೀಟಿಂಗ್ ಮಾಡ್ತಾ ಇದ್ದೀರಿ ನೀವು? ಸುಮ್ಮನೆ ನಾವು ಮಾಡಿದಿರಂತನಾ?
ಈ ಆಫೀಸಿಂದ ಯಾರು ಬಂದಿದ್ದಾರೆ ಸರ್? ಗ್ರಾಮ ಠಾಣೆಗಳಲ್ಲಿ ಎಲ್ಲಾನು ಈ ಖಾತೆಗಳು ಆಗ್ತಾ ಇದಾವೆ. ಈಗ ಆಫೀಸಿಂದ ಯಾರು ಬಂದಿದ್ದಾರೆ? ನಮಗ್ ಮೇನ್ ಗ್ರಾಮೀಣಾಭಿವೃದ್ಧಿ ಇಲಾಖೆಗೆ ಮೇನ್ ಆಫೀಸು ತಾಲೂಕ್ ಮಟ್ಟದಲ್ಲಿ ತಾಲೂಕ್ ಪಂಚಾಯತಿ ಕಚೇರಿ, ತಾಲೂಕ್ ಪಂಚಾಯತಿ ಕಚೇರಿಯಿಂದ ಯಾರು ಬಂದಿದ್ದಾರೆ?
ಮಾಡ್ರಿ, ಇನ್ನೊಂದ್ ದಿವಸ ಮಾಡ್ರಿ, ಎಲ್ಲಾರನ್ನೂ ಕರ್ದ್ಬಿಟ್ಟು ಇನ್ನೊಂದ್ ದಿವಸ ಮೀಟಿಂಗ್ ಮಾಡ್ರಿ.
ನೀವು ಬರೀ ರೇಷ್ಮೆ ಇಲಾಖೆನಲ್ಲಿ ಒಂದೇ ಒಂದು ರೇಷ್ಮೆ ಬೆಳೆಗಾರರು ನಮ್ಮ ಪಂಚಾಯತಿ ವ್ಯಾಪ್ತಿಲಿಲ್ಲ. ರೇಷ್ಮೆ ಇಲಾಖೆಯವರು ಮಾಹಿತಿ ಕೊಡಿಸಿದ್ದೀರಾ.
ಏನಕ್ಕ?
ಕೃಷಿ ಇಲಾಖೆ ಮಾಹಿತಿ ಉಪಯೋಗ ಆಗಿದೆ. ಸರ್ಕಾರಿ ಶಾಲೆ ಅವ್ರನ್ನ ಕರ್ಸಿದ್ದೀರಾ. ಸರ್ಕಾರಿ ಶಾಲೆಗಳಲ್ಲಿ ಏನ್ ನಡೀತೆ ಅದ್ ನಡೀತಾ ಇರುತ್ತೆ. ಇದಕ್ಕೆಲ್ಲ ಟೈಮ್ ವೇಸ್ಟ್ ಮಾಡ್ಕೊಂಡು ನಮ್ಮನ್ನ ಯಾಕೆ ಕುಂಡ್ರಿಸ್ಕೊಂಡಿದ್ದೀರಾ? ದಯವಿಟ್ಟು ಮುಖ್ಯವಾಗಿ ಬೇಕಾಗಿರೋ ಅಧಿಕಾರಿಗಳನ್ನ ಕರ್ಸಿ. ಇಲ್ಲ ಗ್ರಾಮ ಸಭೆನ ಬ್ಯಾನ್ ಮಾಡಿ ಮತ್ತೊಂದಿನ ಗ್ರಾಮ ಸಭೆ ಮಾಡಿ. ಇಲ್ಲಾಂದ್ರೆ ನಿಜವಾಗ್ಲೂ ನಾವು ಮೇಲಧಿಕಾರಿಗಳಿಗೆ ಗ್ರಾಮಸ್ಥರೇ ಕಂಪ್ಲೇಂಟ್ ಬರೀತೀವಿ. ಗ್ರಾಮಸ್ಥರೇ ನಿಜವಾಗ್ಲೂ ಕಂಪ್ಲೇಂಟ್ ಬರೀತೀವಿ. ಏನ್ ಗ್ರಾಮ ಸಭೆಗೆ ಒಂದು ಅರ್ಥ ಬೇಡವಾ? ಅದ್ರ ಬಗ್ಗೆ ನಾವ್ ಯಾರಿಂದ ಕೇಳ್ಬೇಕು ಮಾಹಿತಿ?
ಅಲ್ಲ, ತಹಸೀಲ್ದಾರ್ ಉತ್ತರ ಕೊಟ್ಟಿಲ್ಲ, ಮತ್ತೆ ಇನ್ಯಾರು ಉತ್ತರ ಕೊಡ್ತಾರೆ? ಮೆಂಬರ್ಗಳು ಉತ್ತರ ಕೊಡ್ತಾರಾ?
ಒಂದ್ ಈ ಕತೆ ಮಾಡ್ಸಕ್ ಆರ್ ತಿಂಗಳಿಂದ
ಪಿ ಡಬ್ಲ್ಯೂ ಡಿ ಅವ್ರು
ಮೆಂಬರ್ಗಳ ಉತ್ತರ ಕೊಡ್ತಾರಾ?
ತಗೊಂತ ಇದ್ದೀರಾ.
ಬಂದಿದಾರಾ?
ಆಫೀಸರ್ ನೀವೇ ಕೊಡಕ್ಕಾಗಲ್ಲ, ಇನ್ನೇನ್ ಮಾಡ್ತೀರಿ ನೀವು ಅವಾಗ?
ಹಳ್ಳಿ ರಸ್ತೆಗಳೆಲ್ಲ ಹದಗೆಟ್ಟಾಗಿದೆ. ಪಿ ಡಬ್ಲ್ಯೂ ಡಿ ಡಿಪಾರ್ಟ್ಮೆಂಟ್ ಅವ್ರು ಬಂದಿದಾರಾ? ನಿಮ್ಗೆ ರಸ್ತೆ ಮಾಡ್ಕೊಡಿ ಅಂತ ಕೇಳಿದ್ರೆ ನಮ್ ವ್ಯಾಪ್ತಿಗೆ ಬರಲ್ಲ ಅಂತೀರಾ. ಸಂಬಂಧಪಟ್ಟ ಇಲಾಖೆಯವ್ರು ಇದ್ರೆ ಅಲ್ವಾ ನಾವು ಗ್ರಾಮ ಸಭೆಯಲ್ಲಿ ಪ್ರಶ್ನೆ ಮಾಡೋದು.
ಅಕ್ಕಿ ಕೊಡುವಾಗ ಎರಡು ದಿನ ಕೊಟ್ಬಿಟ್ಟು ಹೋಗ್ಬಿಟ್ರೆ ಸರ್ವರ್ ಬರಲ್ಲ, ಸರ್ವರ್ ಬರಲ್ಲ ಜನ ಬಿಸಿಲಲ್ಲಿ ನಿಂತು ಸಾಯ್ಬೇಕಾ? ಏನು ಅಷ್ಟೊಂದು ಅಧಿಕಾರಿ ನಿಮ್ಗೇನು ತಗೊಂಡಿಲ್ಲ ರೆಸ್ಪಾನ್ಸಿಬಲ್? ಹಾ, ಅಕ್ಕಿ ಕೊಡುವಾಗ ನಾಲ್ಕು ನಾಲ್ಕು ದಿನ ಕೊಡಕ್ಕೆ ಒಂದೊಂದು ಊರಿಗೆ ಎರಡೆರಡು ದಿನ ಕೊಟ್ಬಿಟ್ಟು ಹೋಗ್ಬಿಟ್ಟು ಸರ್ವರ್ ಇಲ್ಲ ಸರ್ವರ್ ಇಲ್ಲ, ಬಿಸಿಲಲ್ಲಿ ನಿಂತು ಸಾಯ್ಬೇಕಾ ಜನಗಳು? ಇದೇನು ರೆಸ್ಪಾನ್ಸಿಬಲ್ ತಗೊಂಡು ಪಂಚಾಯತ್ ಯೋಗ್ಯತೆ ಇಲ್ಲೇನ್ರಿ? ನೀವು ಪಿ ಡಿ ಆರಾಗೆ ಸರ್ವರ್ ಇಲ್ಲ ಸರ್ವರ್ ಇಲ್ಲ ಅಂದ್ಬಿಟ್ಟು ಜನ ನಿಂತು ಸಾಯ್ತಾ ಇರ್ತಾರೆ. ನಾಲ್ಕು ನಾಲ್ಕು ದಿನ ಕೊಡ್ಬೇಕು ಒಂದು ಊರಲ್ಲಿ, ಅದು ಮಾತ್ರ ಯೋಗ್ಯತೆ ಇಲ್ಲ ನಿಮ್ಗೆ.
ಮಗುನ ನೋಡಿ ಸರ್, ಎತ್ಕೊಬನ್ನಿ ಮಗುನ. ಅಂಗವಿಕಲರ ಮಗು. ಈ ಮಗುಗೆ ಇಲಾಖೆನಲ್ಲಿ ಪೆನ್ಷನ್ ಬರ್ಬೇಕು. ಹತ್ತು ವರ್ಷದಿಂದ ಪೆನ್ಷನ್ ಬರ್ತಾ ಇಲ್ಲ. ಹೋಗ್ತಾರೆ ಬರ್ತಾರೆ, ನಡ್ಕೊಂಡು ಹೋಗೋ ಚೆನ್ನಾಗಿರೋ ಮಗುನ. ಇಲ್ಲಿಂದ ಬಸ್ ವ್ಯವಸ್ಥೆ ಇದೆಯಾ? ಎಷ್ಟು ಸತಿ ಎತ್ಕೊಂಡೋಗಿ ಎಷ್ಟು ಸತಿ ಎತ್ಕೊಂಡ್ ಬರ್ತಾರೆ ಅವರು? ಇಂಥ ಮಕ್ಕಳಿಗೆ ವ್ಯವಸ್ಥೆ ಕಲ್ಪಿಸೋಕೆ ಕಂದಾಯ ಇಲಾಖೆ ಅವ್ರು ಇಲ್ಲಿರ್ಬೇಕು. ಯಾರು ಮಾಡ್ಕೊಡ್ತಾರೆ ಅದನ್ನ? ಒಂದ್ ಸ್ಕಾಲರ್ಶಿಪ್ಗೆ ಅಂದ್ಬಿಟ್ಟು ಒಂದ್ ಮಗು ಏನಾದ್ರು ಪೆನ್ಷನ್ ಇದು ಇನ್ಕಮ್ ಸರ್ಟಿಫಿಕೇಟ್ ಅಪ್ಲೈ ಮಾಡಿದ್ರೆ ಲಕ್ಷ ಮೂವತ್ ಸಾವಿರ ಹಾಕ್ತಾರೆ. ಎಲಿಜಿಬಲ್ ಅಲ್ಲ. ಡಿಸೇಬಲ್ ಪೆನ್ಷನ್ಗೆ ಇನ್ಕಮ್ ಸರ್ಟಿಫಿಕೇಟ್ ಅಪ್ಲೈ ಮಾಡಿದ್ರೆ ಒಂದೂವರೆ ಲಕ್ಷ. ಯಾವ ತರ ಅವ್ರು ಇನ್ಕಮ್ ಸರ್ಟಿಫಿಕೇಟ್ ತಗೊಂಡು ಅವ್ರು ಪೆನ್ಷನ್ ಮಾಡಿಸ್ಕೊಬೇಕು?
ಇವಾಗ ಊರ್ ಬಸ್ಸೇ ಬರಲ್ಲ.
ಸರ್, ಪಿ ಡಿ ಒ ಸರ್, ಅಧಿಕಾರಿಗಳು ಬಂದಿಲ್ಲ ಅಂದ್ರೆ ಎಲ್ಲದಕ್ಕೂ ನೀವೇ ಉದಾಹರಣೆ ಆಗ್ತೀರಾ? ಇಲ್ಲ ಎಲ್ಲ ನೀವೇ ಉತ್ತರ ಕೊಡ್ತೀರಾ? ಪ್ರತಿಯೊಂದಕ್ಕೂ ನೀವೇ ಉತ್ತರ ಕೊಡ್ತೀರಾ?
ಇವಾಗ ಯಾವ ಇಲಾಖೆಗೆ ಬಂದಿದ್ದಾರೆ ಅದು ಹೇಳಿದ್ದಾರೆ. ಮಿಕ್ಕಿದ ಇಲಾಖೆಯವರು ನಾನು ಮುಂದಿನ ಇಲಾಖೆ
ಅರ್ಜಿ ಕೊಡಲ್ಲ ನಾವು, ಅರ್ಜಿ ಕೊಡಲ್ಲ.
ಸರ್, ಮೂರು ಗಿತ ಅರ್ಜಿ ಕೊಟ್ಟಿದ್ದೀನಿ ಪಳ್ಳಿಪುರ ಗ್ರಾಮದಲ್ಲಿ. ಆಂಜನೇಯಪ್ಪಂದು ಮನೆ ಮುಂದೆ ಖಾತೆ ಮಾಡಿಸ್ಕೊಟ್ಟಿಲ್ಲ ಸರ್. ನಾನು ಸೀರಿಯಸ್ ಮಾತಾಡ್ತಾ ಇದ್ದೀನಿ ಸರ್, ನಮ್ಗೆ ಖಾತೆ ಮಾಡಿಕೊಟ್ಟಿಲ್ಲ. ಅರ್ಜಿ ಎಷ್ಟು ಮೂರು ವರ್ಷದಿಂದ ಕೊಡ್ತಾ ಇದ್ದೀರಿ ಅರ್ಜಿ.
ಉಪಾಧ್ಯಕ್ಷ, ಇಲ್ಲಿ ಎಸ್ ಡಿ ಎಫ್ ಮಾಡ್ಕೊಂಡಿಂದ ಹಿಂದಗಡೆ ರಾಜಣ್ಣ ಮನೆವರೆಗೂ ನೀರ್ ಬರ್ತಾ ಇಲ್ಲ, ನೀರ್ ಬರ್ತಾ ಇಲ್ಲ, ಆರು
ಅಲ್ಲ ಸರ್,
ಈ ಕಡೆ ಈ ಕಡೆ ಕೇಳಿ, ಐದು ನಿಮಿಷದಲ್ಲಿ ಮಾತಾಡಿದ್ದೀನಿ.
ತಿಂಗಳಾಗಿದೆ.
ಒಂದ್ ಐದು ನಿಮಿಷ ಬೇರೆಯವ್ರಿಗೆ ಅವಕಾಶ ಕೊಡ್ರಿ, ಆಮೇಲೆ ಮಾತಾಡೋಣ.
ಸರ್, ಮಧು ಸರ್, ಮಧು ಸರ್, ಕಂದಾಯ ಇಲಾಖೆ ಒಬ್ಬರೇ ಬಂದ್ರೆ ಆಗಲ್ಲ, ಎಲ್ಲ ಡಿಪಾರ್ಟ್ಮೆಂಟ್ ಅವರು ಬರ್ಬೇಕು.
ಅಬಕಾರಿದು ಈಗ ಈಗ ಒಂದ್ ನಿಮಿಷ ಇರಿ ಸರ್. ಇಲ್ಲಿ ನೀವು ಕೇಳ್ತಾ ಇರೋದು ತುಂಬಾ ಉತ್ತಮ ಕ್ವಶನ್ಸ್.
ಫುಡ್ ಡಿಪಾರ್ಟ್ ಫುಡ್ ಡಿಪಾರ್ಟ್ಮೆಂಟ್ ಬರ್ಬೇಕು, ಫುಡ್ ಡಿಪಾರ್ಟ್ಮೆಂಟ್ ಬರ್ಬೇಕು, ಪಿ ಡಬ್ಲ್ಯೂ ಬರ್ಬೇಕು.
ಈಗ ಸರ್, ನಾನು ಮಾತಾಡ್ತಾ ಇದ್ದೀನಿ, ಒಂದ್ ನಿಮಿಷ ಇರಿ.
ಒಂದ್ ಮೆಂಬರ್ ಆಗಿದ್ಯಾ? ಒಂದ್ ಮೆಂಬರ್ ಆಗಿದೆ, ಕುತ್ಕೊಂಡು ನೀರ್ ಕೇಳ್ತಾ ಇದೆಯಾ, ಅದೇನ್ ವಿಚಾರ ಅಂತ ಕುತ್ಕೋ ಒಂದ್ ನಿಮಿಷ.
ಶ್ರೀನಿವಾಸ್ ಸರ್, ಈ ಕಡೆ ಕೇಳಿ. ನೀವು ಮೊದಲನೇ ಹಂತದಲ್ಲೇ ಗ್ರಾಮ ಸಭೆ ಶುರುವಾದಾಗಲೇ ಈ ತರ ಮಾಡ್ಬಿಟ್ಟಿದ್ರೆ ಇಷ್ಟು. ಈಗ ನಿಮ್ಗೆ ಏನ್ ಬೇಕೋ ಎಲ್ಲ ವ್ಯವಸ್ಥೆ ಮಾಡೋಣ, ದಯವಿಟ್ಟು ಕುತ್ಕೊಳ್ಳಿ. ಈಗೆಲ್ಲ ಅಂತ ಮುಕ್ತಾಯ ಅಂತ ಬಂದಾಗ ಈ ತರ ಎಲ್ಲಿ ತರೋದು?
ಬರ್ತಾರೆ ಅಂತಂದ್ರೆ ಅಣ್ಣ ಒಂದ್ ನಿಮಿಷ ಕೇಳಿ ಇಲ್ಲಿ, ಒಂದ್ ನಿಮಿಷ ಇರಿ, ಸೈಲೆಂಟ್ ಆಗಿರಿ. ಬರ್ತಾರೆ ಬರ್ತಾರೆ ಅಂತ ಕೇಳ್ತಾ ಇದೀರಲ್ಲ, ಫಸ್ಟೇ ಕೇಳ್ಬೇಕಾಗಿತ್ತು ಅಂತಿದ್ರಲ್ಲ, ಫಸ್ಟೇ ಇಂತಿಂತ ಇಲಾಖೆ ಅವ್ರು ಬಂದಿದ್ದಾರೆ, ಇಂತಿಂತ ಇಲಾಖೆ ಅವ್ರು ಬಂದಿಲ್ಲ ಅಂತ ಹೇಳ್ಬೇಕಾಗಿದ್ದು ಯಾರ್ ಜವಾಬ್ದಾರಿ? ಯಾರ್ ಜವಾಬ್ದಾರಿ ಹೇಳ್ಬೇಕಾಗಿದ್ದು? ಇವಾಗ ಇಪ್ಪತ್ತೊಂದು ಇಲಾಖೆ ಇಷ್ಟೇ ಇಲಾಖೆ ಅವ್ರು ಬಂದಿರೋದು ಅಂತ ಇನ್ಫಾರ್ಮ್ ಮಾಡ್ಬೇಕಾಗಿರೋದು ಯಾರ್ ಜವಾಬ್ದಾರಿ?
ಅವ್ರಿಗೆ ಸ್ವಾಗತ ಕರೆಯೋಗ್ರ ಕೇಳಿಸ್ಕೊಂಡ್ರೆ ಇಲ್ವಾ ಯಾವ ಇಲಾಖೆ ಬಂದಿದೆ ಅಂತ?
ಯಾವ ಇಲಾಖೆಗೆ ಅವ್ರು ಸ್ವಾಗತ ಕರೆದಿದ್ದು? ಅಧಿಕಾರಿಗಳು ಬಂದಿದ್ದಾರೆ ಅಂತ ಕರೆದ್ರು ಅಷ್ಟೇ. ಓವರ್ ಆಲ್ ಸ್ವಾಗತ ಅಷ್ಟೇ, ಹೆಸರು ಈ ಇಲಾಖೆ ಆ ಇಲಾಖೆ ಏನೂ ಇಲ್ಲ, ಓವರ್ ಆಲ್ ಸ್ವಾಗತ ಕರೆದಿರೋದು. ಇಲಾಖೆಗಳು ಬಂದಿದ್ಯಾ ಏನಕ್ಕೆ ಸುಮ್ಮನೆ ಶೋಕಾಸ್ ನೋಟಿಸ್ ಕೊಟ್ಟಿದ್ದೀರಾ? ಲಾಸ್ಟ್ ಇಯರ್ ಗ್ರಾಮ ಸಭೆಯಲ್ಲಿ ಶೋಕಾಸ್ ನೋಟ್ ಕೊಟ್ಟಿದ್ದಿದ್ರೆ ಈ ವರ್ಷ ಗ್ರಾಮ ಸಭೆಗೆ ಅಧಿಕಾರಿಗಳು ಬರ್ತಾ ಇದ್ರು. ಹೋದ ವರ್ಷನೂ ಇದೇ ಕಥೆನೆ.
ಈಗ ಶ್ರೀನಿವಾಸ್ ಸರ್, ಸರ್
ಪಿಡಬ್ಲ್ಯೂಡಿ, ಅಬಕಾರಿ, ಆಹಾರ, ಕಂದಾಯ,
ಕಂದಾಯ ಒಂದು, ಅಬಕಾರಿ,
ಅಬಕಾರಿ, ಆಹಾರ, ಫುಡ್ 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 ಡಿಪಾರ್ಟ್ಮೆಂಟ್ ಅವರು,
ಫುಡ್, ಆಮೇಲೆ ಮೂರ್ ಬಂದ್ರೆ ಸಾಕ?
ಪಿಡಬ್ಲ್ಯೂಡಿ ಪಿಡಬ್ಲ್ಯೂಡಿ
ಪಿ ಡಬ್ಲ್ಯೂ ಡಿ ಏನು ವಿಚಾರ ಹೇಳಿ?
ಗ್ರಾಮಗಳಲ್ಲಿ ಹೊರಗಡೆ ಸಂಪರ್ಕ ಕಲ್ಪಿಸೋ ರಸ್ತೆಗಳು ಸರಿ ಇಲ್ಲ. ಗ್ರಾಮ ಮಾಡಕ್ಕಾಗಲ್ಲ. ಹಳ್ಳಿ ರಸ್ತೆಗಳನ್ನ ಮಾಡ್ಬೇಕಾಗಿರೋದೇ ಪಿ ಡಬ್ಲ್ಯೂ ಡಿ ಅವರು.
ನೀವು ಬಂದಿಲ್ಲ ಅಂದ್ರೆ ಈ ಕಡೆ ಗ್ರಾಮ ಸಭೆನೇ ರದ್ದಾಗ್ಬಿಡುತ್ತೆ. ಬಾಯ್ಕಟ್ ಮಾಡ್ತಾರೆ, ನಿಮ್ ಮೇಲೆ ಆಕ್ಷನ್ ತಗೊಳಕ್ ಬರೀತಾರೆ. ಏನ್ ಮಾಡ್ಬೇಕು ಹೇಳಿ? ನಾವು ಇದ್ರಲ್ಲಿ ರಾಜಿ ಆಗಕ್ ಆಗಲ್ಲ ಸರ್.
ಅವ್ರು ಹೇಳಿದಾರಲ್ಲ, ಅವ್ರು ಬರ್ಬೇಕು ತಾನೆ?
ನೀವು ಎಲ್ಲ
ನೀವು ಕೂತ್ಕೊಳ್ಳಿ ಸರ್, ನೀವು ಕೂತ್ಕೊಳ್ಳಿ.
ಈಗ ಐದ್ ನಿಮಿಷದಲ್ಲಿ ಬರ್ತಾರೆ.
ಕರ್ಸಿ ಇವಾಗ ಅಧಿಕಾರಿಗಳನ್ನ.
ಪಿ ಡಬ್ಲ್ಯೂ ಇಲಾಖೆ ಕೂಡ ಬಂದಿಲ್ಲಲ್ಲ ಸರ್.
ಅಲ್ಲ, ಇವಾಗ ನೀವು ಪಂಚಾಯತಿನಿಂದ ಮೋರಿ ಎಲ್ಲ ಮಾಡ್ತೀರಲ್ಲ ಚರಂಡಿ, ಆವಾಗ ಮನೆ ಸೆಂಟ್ರವಾಗ ಮಾಡಿದ್ರೆ ಆವಾಗ ನಾವು ಪೈಪ್ ಹಾಕ್ಬೇಡ್ದ ಹಾಕ್ಬೇಕಾ ಪಂಚಾಯತಿ?
ಕಂದಾಯ ಇಲಾಖೆ, ಎಲ್ಲಾ ಇಲಾಖೆ, ಯಾವುದೇ ಇಲಾಖೆ ಯಾವುದೇ ಸ್ಕೀಮ್ ತಗೋಬೇಕು ಅಂತಂದ್ರೆ ಕಂದಾಯ ಇಲಾಖೆಯವರಿಂದ ದೃಢೀಕರಣಗಳು ಬೇಕು. ದಯವಿಟ್ಟು ಕಂದಾಯ ಇಲಾಖೆಯವ್ರು ಬರ್ಬೇಕು, ಆಹಾರ ಇಲಾಖೆಯವ್ರು ಬರ್ಬೇಕು. ಪೊಲೀಸ್ ಡಿಪಾರ್ಟ್ಮೆಂಟ್ ಬಂದಿದಾರಾ? ಅಬಕಾರಿ ಬಂದಿದಾರಾ? ಹಳ್ಳಿಗಳಲ್ಲಿ ಬೀದಿ ಬೀದಿಗಳಲ್ಲಿ ಸಾರಾಯಿಗಳು ಮಾರ್ತಾವ್ರೆ. ಹೊರಗಡೆಯಿಂದ ಬಂದಿರೋ ನಾರ್ತ್ ಇಂಡಿಯನ್ಸ್ ಹನ್ನೆರಡು ಗಂಟೆ ಒಂದ್ ಗಂಟೆ ಆದ್ರೂ ಬೀದಿಗಳಲ್ಲಿ ಸುತ್ತಾರೆ. ಮನೇಲಿ ವಯಸ್ಸಿನ ಮಕ್ಕಳನ್ನ ಇಟ್ಕೊಂಡು ಒಂಬತ್ತು ಗಂಟೆ ಹತ್ತು ಗಂಟೆ ಆದ್ರೆ ನಾವು ಒಳಗಡೆ ಕೂಡ ಹಾಕೋಬೇಕು ಮಕ್ಕಳನ್ನ. ಯಾಕೆ ಆ ಡಿಪಾರ್ಟ್ಮೆಂಟ್ಗಳವ್ರು ಬಂದಿಲ್ಲ? ಬೀದಿಗಳಲ್ಲಿ, ಅಂಗಡಿಗಳಲ್ಲಿ, ಮನೆಗಳಲ್ಲಿ ಮಾರಕ್ಕೆ ಇವ್ರಿಗೆ ಯಾರು ಪರ್ಮಿಷನ್ ಕೊಟ್ಟಿದ್ದು? ಯಾಕೆ ಬಂದಿಲ್ಲ ಇಲಾಖೆಗಳವರು? ನಾವು ಮೊದಲೆಲ್ಲ ಕೇಳ್ತಾ ಇದ್ವಿ, ಬಂದಿದ್ದಾರೆ ಬರ್ತಾರೆ ಅಂತಂದ್ರೆ ಒಂದೇ ಒಂದ್ ಕಂದಾಯ ಇಲಾಖೆಯವ್ರು ಮಾತಾಡ್ತಾರೆ, ಆಹಾರ ಇಲಾಖೆಯವ್ರು ಮಾತಾಡ್ತಾ ಇಲ್ಲ, ಅಬಕಾರಿ ಅವ್ರು ಬರ್ತಾ ಇಲ್ಲ. ಬರೀ ನಮ್ ಪಂಚಾಯತಿ ಪೂರ್ತಿ ಗಾಂಜಾನಲ್ಲೇ ತುಂಬಾಗ್ಬಿಟ್ಟಿದೆ. ಎಲ್ಲಿದ್ದಾರೆ ಅಬಕಾರಿ ಅವರು? ಸಾಯಂಕಾಲ ಆಟ ಕುಡ್ದ್ಬಿಟ್ಟು ತೂರ. ಮತ್ತೆ ಕೊಡಿ, ನಾವು ಶೋಕಾಸ್ ನೋಟಿಸ್ ಕಳ್ಸಿ, ನೀವು ಇಮಿಡಿಯೇಟ್ ಆಗಿ ಕಳ್ಸಿ. ಇಲ್ಲೇನೆ ಇದೆಯಲ್ಲ ಸಿಸ್ಟಮ್ ಇದೆಯಲ್ಲ, ಬರೀ ಶೋಕಾಸ್ ನೋಟಿಸ್. ಸಿಗ್ನೇಚರ್ ಹಾಕಿದ್ದಾರೆ ಅಧಿಕಾರಿಗಳಲ್ಲಿ. ಬಂದಿಲ್ಲ ಅಂತ ಹೇಳ್ತಾ ಇದಾರೆ ನಮಗೆ. ಕೊಡಿ ಅವ್ರಿಗೆ ನೋಟಿಸ್. ಸುಮ್ಮನೆ ಗ್ರಾಮ ಸಭೆ ನೋಟಿಸ್ ಹಾಕ್ತಾರೆ, ನೆಕ್ಸ್ಟ್ ಇಯರ್ ಇದೇ ಕತೆ, ಇನ್ನು ಆರು ತಿಂಗಳಿಗೆ ಇದೇ ಕತೆ, ಯಾವ್ದು ಸಮಸ್ಯೆ ಬಗೆಹರಿಯಲ್ಲ ಸರ್. ಮನೆ ಮನೆಗಳಲ್ಲಿ ಮಾರ್ಕಂತವ್ರೆ ಸಾರಾಯಿಗಳು, ಹೆಣ್ಮಕ್ಳುಗಳು ಮನೆಗಳಲ್ಲಿ ನಾವೇ ಓಡಾಡಂಗಿಲ್ಲ. ಎಲ್ಲಿ ಹೇಳಕ್ ಇಲಾಖೆ ಅವ್ರು ಇದ್ರೆ ಇದ್ರೆ ಅಲ್ವಾ ಕಳಿಸ್ಬೇಕು. ಹ್ಞೂ ಸರ್, ಎಲ್ಲ ನಾನೇ ಅರ್ಜಿ ಕೊಡ್ತೀನಿ. ಸಾರ್ವಜನಿಕವಾಗಿ ನೀವೇನ್ ಮಾಡ್ತಾ ಇದ್ದೀರಾ? ಎಲ್ಲಾರು ಅರ್ಜಿ ಕೊಡ್ತಾ ಇದ್ದಾರೆ, ನಿಮ್ಮ ಅರ್ಜಿ ಬಂದು ಏನು ಮಾಡಿಲ್ವಾ?
ಇಲಾಖೆಯವ್ರು ಬರ್ತಾರೆ, ಮತ್ತೆ ಅಬಕಾರಿ ಇಲಾಖೆಯವರು ಕೂಡ ಬರ್ತಾರೆ. ಅಷ್ಟ್ರೊಳಗಡೆ ಇದನ್ನ ಬಾಯ್ಕಟ್ ಮಾಡಕ್ ಆಗಲ್ಲ ಈಗ. ಯಾಕಂದ್ರೆ ಕೊನೆ ಹಂತದಲ್ಲಿದ್ದೀವಿ. ಕೊನೆ ಹಂತ ಯಾಕೆ ಅಂತ ಹೇಳ್ತೀವಿ ಅಂದ್ರೆ, ಪಾಪ ಬೆಳಗ್ಗೆಯಿಂದ ಎಲ್ಲ ಅಧಿಕಾರಿಗಳು ಎಲ್ಲ ಅಧಿಕಾರಿಗಳು ಕೂಡ ಬಂದಿಲ್ಲಿ ನಿಮ್ಗೆ ನಿಮ್ಮ ಜೊತೆ ಇದ್ದು ಸಹಕರಿಸಿದ್ದಾರೆ.
ಏನು ನಿಮ್ಮ.
ಇಪ್ಪತ್ತೈದು ಇಪ್ಪತ್ತಾರರ ಮೊದಲನೇ ಸುತ್ತಿನ ಗ್ರಾಮ ಸಭೆ ಇವತ್ತು ದಾಸನಪುರ ಗ್ರಾಮದಲ್ಲಿ ನಡೀತಾ ಇದೆ. ಏನು ಗ್ರಾಮ ಸಭೆ ಅಂದರೆ ಸಾರ್ವಜನಿಕರ ಕುಂದುಕೊರತೆಗಳನ್ನು ಕೂಲಂಕುಷವಾಗಿ ಅರ್ಥ ಮಾಡಿಕೊಂಡು ಪರಿಹಾರಗಳನ್ನು ಹುಡುಕ್ಲಿಕ್ಕೆ ಒಂದು ವೇದಿಕೆ ಅಂತ ಹೇಳಲಿಕ್ಕೆ ನಾನು ಬಯಸ್ತೇನೆ. ಈ ಒಂದು ವೇದಿಕೆ ಅನೇಕ ಪಾಠಗಳನ್ನು ಸಹ ಕಲಿಸಿದೆ. ಯಾವ ರೀತಿ ಕೆಲಸ ಕಾರ್ಯಗಳು ಮಾಡಬೇಕು, ಸಾರ್ವಜನಿಕರ ಜೊತೆ ಯಾವ ರೀತಿ ನಾವೆಲ್ಲ ಹೊಂದಾಣಿಕೆಯಲ್ಲಿರಬೇಕು, ಅವರ ಕೆಲಸ ಕಾರ್ಯಗಳು ಏನಾಗಿದೆ ಏನಾಗಿಲ್ಲ, ಯಾರೆಲ್ಲ ರೆಕಮೆಂಡ್ ತಗೊಂಡೋಗಿ ಎಲ್ಲೋ ಕೆಲಸ ಮಾಡಿರ್ತಾರೆ, ಕೆಲವೆಲ್ಲ ಎಮರ್ಜೆನ್ಸಿ ಕೇಸ್ಗಳಿರ್ತವೆ, ಅವೆಲ್ಲ ಮಾಡಿರೋದಿಲ್ಲ, ಅವೆಲ್ಲನೂ ಸಹ ಒಂದು ಗ್ರಾಮ ಸಭೆ ನಡೆದಾಗ ಕೂಲಂಕುಷವಾಗಿ ನಮ್ಗೆ ಗೊತ್ತಾಗುತ್ತೆ. ಆ ನಿಟ್ಟಿನಲ್ಲಿ ಇವತ್ತು ದಾಸನಪುರ ಗ್ರಾಮದಲ್ಲಿ ಅನೇಕ ಸಮಸ್ಯೆಗಳನ್ನು ಜನ ಹೇಳ್ಕೊಂಡಿದ್ದಾರೆ. ಅವ್ರನ್ನ ಸಮಾಧಾನ ಪಡಿಸಿ ಯಾವ ರೀತಿ ಕೆಲಸ ಕಾರ್ಯಗಳು ಮಾಡಬೇಕು ಅಂತೇಳಿ ಸುಮಾರು ಅರ್ಜಿಗಳು ಬಂದಿದೆ. ಜನರ ಅಭಿಪ್ರಾಯವನ್ನು, ಸಾರ್ವಜನಿಕರ ಅಭಿಪ್ರಾಯವನ್ನು ಒಬ್ಬ ಉಪಾಧ್ಯಕ್ಷನಾಗಿ ಸಭೆಯಲ್ಲಿ ಅವ್ರದ್ದು ಎಲ್ಲ ಮಾಹಿತಿಗಳನ್ನು ತಗೊಂಡು ಅವ್ರಿಗೆ ಒಂದು ಎಂಬತ್ತು ಪರ್ಸೆಂಟು ನಾನೀಗೇನು ಆಶ್ವಾಸನೆ ಕೊಟ್ಟಿದ್ದಾರೆ ಅದರಲ್ಲಿ ಎಂಬತ್ತು ಎಂಬತ್ತೈದು ಪರ್ಸೆಂಟು ನೆರವೇರಿಸಲಿಕ್ಕೆ ಈ ಒಂದು ಒಂದೂವರೆ ತಿಂಗಳಲ್ಲಿ ಎಲ್ಲ ಸಣ್ಣ ಪುಟ್ಟ ಪ್ರಾಬ್ಲಮ್ಸ್ ಇರೋದು ಏನಂತ ದೊಡ್ಡ ಪ್ರಾಬ್ಲಮ್ಸ್ ಏನಿಲ್ಲ. ಆ ಪ್ರಾಬ್ಲಮ್ಸನ್ನು ಒಂದು ಎಂಬತ್ತು ಎಂಬತ್ತೈದು ಪರ್ಸೆಂಟು ಇನ್ನೊಂದು ಒಂದೂವರೆ ತಿಂಗಳಲ್ಲಿ ನಾವು ಆ ಜನರಿಗೆ ಏನು ಏನು ಆಶ್ವಾಸನೆ ಕೊಟ್ಟಿದ್ವು ಅದನ್ನ ನೆರವೇರಿಸಲಿಕ್ಕೆ ನಮ್ಮ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರುಗಳ ಸಮ್ಮುಖದಲ್ಲಿ ಕೈಗೊಂಡು ಅವರ ಕೆಲಸ ಕಾರ್ಯಗಳನ್ನು ಮುಗಿಸ್ಕೊಡ್ತೀವಿ. ಹಾಗೆ ಏನು ಈ ಸಭೆಯಲ್ಲಿ ಕೆಲವು ಗ ಅಧಿಕಾರಿಗಳು ಗೈರಾಗಿದ್ದರು ಅಂತೇಳಿ ಸುಮಾರು ಜನ ಗಲಾಟೆ ಮಾಡಿದ್ರು. ಹೌದು, ನಿಜ, ಅದು ಸಭೆ ಸಭೆಯಲ್ಲೂ ಇದೇ ಆಗ್ತಾಯಿದೆ. ನಾನು ನಿಮ್ಮ ವಾಹಿನಿ ಮುಖಾಂತರವಾಗಿ ಅವರಿಗೆ ಎಚ್ಚರಿಕೆಯನ್ನು ಸಹ ಇದು ಒಂದು ಉಪಾಧ್ಯಕ್ಷನಾಗಿ ನಾನು ಕೊಡ್ತಾಯಿದ್ದೀನಿ. ಯಾಕಂದರೆ ಅಧಿಕಾರಿಗಳಿಲ್ಲ ಅಂದರೆ ಜನ ರೊಚ್ಚಿಗೇಳ್ತಾರೆ, ಅದನ್ನ ತಡಿಲಿಕ್ಕೆ ನಾವು ಸಾಧ್ಯ ಇಲ್ಲ. ಯಾಕಂದರೆ ಈ ಸಭೆ ಮಾಡೋದೇ ಜನರಿಗೋಸ್ಕರ. ಆ ನಿಟ್ಟಿನಲ್ಲಿ ಅಧಿಕಾರಿಗಳಿಗೆ ನಿಮ್ಮ ಎಲ್ಲ ವಾಹಿನಿ ಮುಖಾಂತರವಾಗಿ ನಾನು ನೇರವಾಗಿ ಎಚ್ಚರಿಕೆ ಕೊಡ್ತಾಯಿದ್ದೀನಿ. ಇದು ಬಳ್ಳೂರು ಪಂಚಾಯಿತಿ ಅಂತಲ್ಲ, ಸಭೆ ಮಾಡೋ ಅಂಥದ್ದು ಜನ ಕಷ್ಟ ಸುಖಗಳಿಗೆ ಕ ಜನ ಕಷ್ಟ ಸುಖಗಳಿಗೆ. ಆದ್ದರಿಂದ ಹೇಳ್ತಾ ಇದ್ದೀನಿ, ಪ್ರತಿಯೊಂದು ಗ್ರಾಮ ಪಂಚಾಯತಿಗಳಲ್ಲಿ ಸಭೆ ನಡೆದಾಗ ಅಧಿಕಾರಿಗಳು ಆರು ತಿಂಗಳಿಗೊಮ್ಮೆ ನಡೆಯುವಂಥ ಒಂದು ಸಭೆಗೆ ಅಟೆಂಡ್ ಮಾಡಿ ಜನರ ಕಷ್ಟ ಸುಖಗಳನ್ನು ನೇರವಾಗಿ ಆಲಿಸಿ ಅದಕ್ಕೆ ಒಂದು ಶಾಶ್ವತ ಪರಿಹಾರವನ್ನು ಕಂಡುಕೊಳ್ಳಿ. ಇಲ್ಲಾಂದರೆ ಜನ ನಿಮಗೆ ನೀವೆಲ್ಲೋ ಎ ಸಿ ಆಫೀಸ್ಗಳಲ್ಲಿ ಇಲ್ಲಿ ಪಿ ಡಿ ಒ ಅಧ್ಯಕ್ಷರು, ಉಪಾಧ್ಯಕ್ಷ, ಸದಸ್ಯರುಗಳನ್ನು ಬೆಂಡೆತ್ತಾರೆ. ಇದಕ್ಕೆ ಜವಾಬ್ದಾರಿಗಳು ನೀವು ಆಗ್ತೀರಾ. ಇದ್ರ ಪ್ರಾ ನಾವು ಇದು ಸೀರಿಯಸ್ ಆಗಿ ತಗೊಂಡು ಪಿ ಡಿ ಒ ಕಡೆಯಿಂದ ನೋಟಿಸನ್ನು ನಿಮ್ಮ ಮೇಲಧಿಕಾರಿಗಳಿಗೆ ಕೊಡೋ ಮುಖಾಂತರವಾಗಿ ಹೇಳ್ತಾ ಇದ್ದೀನಿ, ಚಾಟಿ ಬೀಸೋ ಕೆಲಸ ಆಗ್ತದೆ. ದಯವಿಟ್ಟು ಎಲ್ಲರೂ ಸಹ ಇನ್ಯಾವುದೇ ಪಂಚಾಯಿತಿಗಳಲ್ಲಿ ಗ್ರಾಮ ಸಭೆ ಆದರೆ ಭಾಗವಹಿಸಿ ಜನರ ಕಷ್ಟ ಸುಖಗಳಿಗೆ ಸ್ಪಂದಿಸಿ ಅಂತ ಹೇಳ್ದ. ಹಾಗೆ ಗ್ರಾಮ ಸಭೆಗೆ ಬಂದಿದ್ದಂಥ ಎಲ್ಲರೂ ಸ ಗ್ರಾಮ ಪಂಚಾಯತಿ ಸದಸ್ಯರುಗಳಿಗೆ, ಅಧ್ಯಕ್ಷರಿಗೆ, ಪಿ ಡಿ ಒ ಅವರಿಗೆ, ಪಿ ಡಿ ಅವರು ತುಂಬ ಸಹಕಾರ ಕೊಟ್ಟು ಅನೇಕ ಕೆಲಸ ಕಾರ್ಯಗಳನ್ನು ಮಾಡ್ಕೊಳ್ತಾ ಬಂದಿದ್ದಾರೆ. ಮುಂದೆ ಸಹ ಮಾಡ್ತಾರೆ. ಜನರಿಗೆ ಎಲ್ಲ ರೀತಿ ಅನುಕೂಲ ಆಗ್ತಾ ಇದೆ, ಅನುಕೂಲ ಆಗೋ ರೀತಿ ಮಾಡ್ತೀವಿ ಮುಂದೆ ಸಹ.
ದಾಸನಪುರ ಜನತೆಗೆ ಮತ್ತೊಮ್ಮೆ ವಿಶೇಷವಾದಂಥ ಅಭಿನಂದನೆಗಳನ್ನು ತಿಳಿಸ್ತೀನಿ. ಯಾಕಂದರೆ ಸುಮಾರು ಒಂದು ನೂರು ಜನ ಇದ್ದರು, ನೀವೆಲ್ಲ ನೋಡಿದ್ದೀರಾ, ಅವರ ಕಷ್ಟ ಸುಖ ಹೇಳ್ಕೊಳ್ಳೋಕ್ಕೆ ಮುಂದೆ ಬಂದಿದ್ದಾರೆ. ಅದಕ್ಕೆ ಅಪ್ರಿ ಅಪ್ರಿಷಿಯೇಟನ್ನು ಮಾಡ್ತಾ ಇದೊಂದು ಒಳ್ಳೆ ಸಭೆ ಆಗಿದೆ. ಗಲಾಟೆ ಇದ್ದೇ ಇರುತ್ತೆ, ಗಲಾಟೆ ಇದ್ದಾಗಲೇ ಎಲ್ಲ ಕಷ್ಟ ಸುಖ ಗೊತ್ತಾಗೋದು. ಆದ್ದರಿಂದ ಇದೊಂದು ಪ್ರಯೋಜಿತವಾಗಿ ಆದಂಥ ಒಂದು ಗ್ರಾಮ ಸಭೆ ಅಂತ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೀನಿ. ಆಡಳಿತ ಮಂದಿರಿಗೆ, ಸಿಬ್ಬಂದಿ ವರ್ಗದವ್ರಿಗೆ, ನಮ್ಮ ಪಿ ಡಿ ಅವ್ರಿಗೆ ವಿಶೇಷವಾಗಿ ಅಭಿನಂದನೆಗಳನ್ನು ತಿಳಿಸಿ ನಾನು ನಮ್ಮ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಜೈ ದೇವ್. ನೀವು ಕೊಡ್ಸಿರೋಂಥ ವಿಡಿಯೋನ ಪರಿಶೀಲನೆ ಮಾಡಿ ನಾಳೆ ನಾಳಿದ್ದು ನಾವು ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡಿ ಇಮ್ಮಿಡಿಯೇಟಾಗಿ ಲೇಔಟ್ನ ಮುಖ್ಯಸ್ಥರು ಯಾರಿದ್ದಾರೆ ಅವ್ರಿಗೆ ಒಂದು ಅರ್ಜಿನ ವೈಯಕ್ತಿಕವಾಗಿ ಫಸ್ಟು ಬಾಯಿ ಮಾತಲ್ಲಿ ಹೇಳೋ ಮುಖಾಂತರವಾಗಿ ಅದಕ್ಕೇನಾದರೂ ಸ್ಪಂದನೆ ಕೊಡದೇ ಇದ್ದರೆ ನೋಟಿಸ್ ಮುಖಾಂತರವಾಗಿ ಇಮ್ಮಿಡಿಯೇಟಾಗಿ ಕರೆಸಿ ಆ್ಯಕ್ಷನ್ ತಗೊಳ್ಳೋಕ್ಕೆ ನೀವು, ಯಾಕಂದರೆ ಪತ್ರಕರ್ತರು ತುಂಬ ಒಳ್ಳೆ ಕೆಲಸಗಳನ್ನು ಮಾಡ್ತಾಯಿದ್ದೀರಾ, ನಿಮ್ಮ ಮೇಲೆ ವಿಶೇಷವಾದ ಗೌರವಗಳಿದೆ. ಯಾಕಂದರೆ ಸಮಸ್ಯೆ ಆಗ್ತಿರೋದು ನಮಗೆ, ನೀವು ಅದನ್ನ ಎತ್ತು ತೋರಿಸ್ತಾ ಇದ್ದೀರಾ, ಅದು ನಮಗೆ ಒಂದು ರೀತಿ ಅಭಿನಂದನೆ ನಿಮ್ಗೆ ತಿಳಿಸ್ ತಿಳಿಸ್ಬೇಕು. ಈ ನಿಟ್ಟಿನಲ್ಲಿ ನಾವು ಕೆಲಸವನ್ನು ಅತಿ ಶೀಘ್ರದಲ್ಲೇ, ಇವತ್ತು ಗ್ರಾಮ ಸಭೆ ಆಗಿದೆ, ನಾಳೆ ನಾಳಿದ್ದು ಒಳಗಡೆ ಅದು ಏನಾಗಿದೆ ಸಮಸ್ಯೆಯನ್ನು ನೋಡಿ ಬಗೆಹರಿಸಲಿಕ್ಕೆ ಪ್ರಯತ್ನ ಶಾಶ್ವತವಾಗಿ ಮಾಡೋಕ್ಕೆ ಪ್ರಯತ್ನ ಮಾಡ್ತೀವಿ. ಆ ಸಮಸ್ಯೆ ಈಗ ನೀವು ಹೇಳ್ದಂಗೆ ನಮ್ಮ ಹತ್ರ ಲೆಡ್ಜರ್ ಇದೆ, ನೀವು ನೋಡ್ಬೋದು. ಲೆಡ್ಜರಲ್ಲಿ ಪ್ರತಿಯೊಬ್ಬರ ಹತ್ರ sign, seal with phone number. ನಾನೇ ಖುದ್ದಾಗಿ ನಮ್ಮ ಬಿಲ್ ಕಲೆಕ್ಟ್ರಿಗೆ ಹೇಳಿದ್ದೆ, ವಿತ್ ಫೋನ್ ನಂಬರ್ ನೀನು ತೊಗೊಂಬರ್ಬೇಕು, ನಾವಿಲ್ಲಿ ಮಾತಾಡ್ಬೇಕು, ಯಾರು ಬಂದಿಲ್ಲ ಅಂತೇಳಿ. ಬಂದಿದೆ, ಕಾರಣಾಂತರದಿಂದ ಕೆಲವು ನಾಲ್ಕೈದು ಜನ ಬಂದಿಲ್ಲ, ನಿಜ ಒಪ್ಕೊಳ್ತೀನಿ. ಅದನ್ನೇ ಈಗಾಗಲೇ ಸೂಚನೆ ಕೊಟ್ಟಿದ್ದೀನಿ, ಎಚ್ಚರಿಕೆ ಕೊಟ್ಟಿದ್ದೀನಿ, ಸೂಚನೆ ಕೊಟ್ಟಿಲ್ಲ, ಎಚ್ಚರಿಕೆ ಕೊಟ್ಟಿದ್ದೀನಿ. ನೆಕ್ಸ್ಟು ಯಾವುದೇ ಸಭೆಗಳಲ್ಲಿ ಈ ರೀತಿ ಆಗಬಾರ್ದು ಅಂತೇಳಿ ಮುಂದಿನ ರೀತಿಯಲ್ಲಿ ಯಾವುದೇ ರೀತಿ ಕ ಆಗದೇ ಇದ್ದ ಕ್ರಮ ವಹಿಸ್ತೇವೆ.
ಹೌದು, ಅವರ ಸಮಸ್ಯೆನ ಅವ್ರು ಹೇಳವ್ರೆ. ಅಲ್ಲಿ ಕೆಲವೊಂದು ಕಾ ಇವು ಅಧ್ಯಕ್ಷರು ಬಂದಿಲ್ಲ ಪಾಪ, ಅವ್ರಿಗೂ ಏನೋ ಸ್ವಲ್ಪ ತೊಂದರೆಗಳಿರ್ತವೆ. ಅದಕ್ಕೆ ನಮ್ಮ ಸದಸ್ಯರು ಫೋನ್ ಮಾಡಿ ಕರೆಸಿದ್ರು. ಅವರು ಬಂದು ಅವ್ರಿಗೇನು ಗೊತ್ತಿದೆಯೋ ಅದು ತಿಳಿಸ್ಕೊಟ್ಟಿದ್ದಾರೆ, ಅದ್ರ ಮೂಲಕ ಮಾಡ್ತಾರೆ. ಖಂಡಿತ ಅದು ಬರ್ದೇ ಇರೋದು ಅವ್ರ ಕಾರಣ ಹೊರತು ನಾವು ಕಾರಣ ಇಲ್ಲ. ನಮ್ಮ ಇದು ಪಂಚಾಯತಿ ಪರವಾಗಿ ಎಲ್ಲ ಇದಕ್ಕೂ ಡಿಪಾರ್ಟ್ಮೆಂಟ್ಗೂ ನಮ್ಮ ಕಡೆಯಿಂದ ಮಾಹಿತಿ ತಲುಪಿದೆ. ಅವರಿಗೆ ನಾವು ಎಲ್ಲ ಸದಸ್ಯರ ಜೊತೆ ಮಾತಾಡಿ ಒಂದು ನೋಟಿಸ್ ಜಾರಿಗೆ ಮಾಡಿ.
ಬಹಳ ಯಶಸ್ವಿಯಾಗಿ ನಮ್ಮ ಬಳ್ಳೂರು ಗ್ರಾಮ ಪಂಚಾಯಿತಿಯ ಏನು ಗ್ರಾಮ ಸಭೆಯನ್ನು ದಾಸನಪುರ ಗ್ರಾಮದಲ್ಲಿ ನಡೆಸಿದ್ದೀವಿ. ಇಲ್ಲಿ ಬಹಳಷ್ಟು ಸಮಸ್ಯೆಗಳನ್ನು ಎಲ್ಲರೂ ಕೂಡ ದಾಸನಪುರ ಗ್ರಾಮ ಇರ್ಬೋದು, ಅರಳ್ಳಿ ಗ್ರಾಮ ಇರ್ಬೋದು, ಕೊಡ್ಲಿಪುರ ಇರ್ಬೋದು, ಹಳೆಹಳ್ಳಿ ಇರ್ಬೋದು, ಬಳ್ಳೂರಿನವ್ರು ಎಲ್ಲರೂ ಸೇರಿ ಅವರವರ ಸಮಸ್ಯೆಗಳನ್ನು ಹೇಳಿದ್ದು ಉಂಟು. ಕೆಲವೊಂದು ಅಧಿಕಾರಿಗಳು ಗೈರಾಗಿದ್ದರಿಂದ ಬಾಯ್ಕಟ್ ಮಾಡಬೇಕು ಈ ಗ್ರಾಮ ಸಭೆಯನ್ನು ಅಂತ ಒತ್ತಡ ತಂದಿದ್ದು ಉಂಟು. ನನ್ನ ಮನವಿ ಕೂಡ ಈ ಗ್ರಾಮ ಸಭೆ ಒಂದು ಉತ್ತಮ ಮಟ್ಟಕ್ಕೆ ಹೋಗ್ಬೇಕಂದ್ರೆ ಎಲ್ಲ ಇಲಾಖೆಗಳವರು ಬಂದು ಆ ಗ್ರಾಮ ಸಭೆಯಲ್ಲಿ ಏನೇನು ಯೋಜನೆಗಳಿದೆ, ಏನೇನು ಜನರಿಗೆ ತಲುಪ್ಬೋದು, ನೇರವಾಗಿ ಅವ್ರಿಗೆ ತಲುಪಿಸೋ ಅಂಥ ಕೆಲಸ ಮಾಡ್ಬೋದು. ಅಧಿಕಾರಿಗಳು ಜವಾಬ್ದಾರಿಯುತವಾಗಿ ಬಂದು ಇಲ್ಲಿ ಆಸನರಾಗಿದ್ದರೆ ನಮ್ಮೆಲ್ರಿಗೂ ಸಂತೋಷ ಆಗ್ತಾ ಇತ್ತು. ಕಳೆದ ಬಾರಿನೂ ಕೂಡ ಇದೇ ರೀತಿ ಆಗಿದ್ದಾಗ ನಾವೆಲ್ರಿಗೂ ಎಚ್ಚರಿಕೆಯನ್ನು ಕೊಟ್ಟಿದ್ವಿ. ಇವತ್ತು ಕೂಡ ನಾವು ಹೇಳ್ತಾ ಇದ್ದೀವಿ, ಎಲ್ಲ ಅಧಿಕಾರಿಗಳಿಗೆ ನಮ್ಮ ಗ್ರಾಮ ಪ ಗ್ರಾಮ ಸಭೆ ಏನು ವಾ ಏನು ಗ್ರಾಮ ಸಭೆಯಲ್ಲಿ ಎಲ್ಲರೂ ಕೂಡ ಹಾಜರಿರಬೇಕು ಅಂತ ಒತ್ತಡನ ಏರೋದ್ರ ಜೊತೆಗೆ ಈಗ ಯಾರ್ಯಾರು ಯಾವ ಇಲಾಖೆಗಳು ಬಂದಿಲ್ಲ ಅವ್ರಿಗೆ ನಮ್ಮ ಪಂಚಾಯಿತಿ ವತಿಯಿಂದ ಒಂದು ನೋಟಿಸನ್ನು ಕೂಡ ಕೊಡೋಂಥ ವ್ಯವಸ್ಥೆಯನ್ನು ನಾವು ಮಾಡ್ತೇವೆ.
ಗ್ರಾಮ ಸಭೆ.
ದಾಸನಪುರ ಗ್ರಾಮದಲ್ಲಿ ಬಹಳ ಉತ್ತಮವಾಗಿ ಸಲಹೆ ಮತ್ತು ಅವರ ಕಷ್ಟಗಳನ್ನು ಹೇಳ್ಕೊಂಡಿದ್ದಾರೆ. ಅವೆಲ್ಲದಕ್ಕೂ ಕೂಡ ನಮ್ಮ ಪಂಚಾಯಿತಿ ನಮ್ಮ ಕೈಲಿ ಎಷ್ಟು ಮಟ್ಟಿಗೆ ಸಾಧ್ಯವಾಗುತ್ತೋ ಅಷ್ಟು ಮಟ್ಟಿಗೆ ಅವರ ಸಮಸ್ಯೆಗಳನ್ನು ಬಗೆಹರಿಸ್ತೀವಿ. ನಮ್ಮ ಏನು ನಾವೆಲ್ಲ ಸದಸ್ಯರಾಗಿದ್ದೀವಿ, ಅಧ್ಯಕ್ಷರಾಗಿದ್ದೀವಿ, ಎಲ್ಲರೂ ಒಟ್ಟಿಗೆ ಕೂಡಿ ಈ ಒಂದು ಸಮಸ್ಯೆಗಳನ್ನು ಬಗೆಹರಿಸ್ತೀವಿ ಅಂತ ಹೇಳ್ತಾ ಈ ಒಂದು ಗ್ರಾಮ ಸಭೆಗೆ ಹಾಜರಿದ್ದ ಎಲ್ಲ ಸದಸ್ಯರು, ಅಧ್ಯಕ್ಷರು, ಉಪಾಧ್ಯಕ್ಷರು ಎಲ್ರಿಗೂ ಹಾಗೂ ಈ ಸಭೆಯಲ್ಲಿ ಆಗಮಿಸಿದ್ದಂಥ ಎಲ್ರಿಗೂ ಕೂಡ ಧನ್ಯವಾದಗಳನ್ನು ಸಲ್ಲಿಸ್ತಾ ಈ ಗ್ರಾಮ ಸಭೆ ಯಶಸ್ವಿಯಾಗಿದ್ದಕ್ಕೆ ಧನ್ಯವಾದಗಳು.
ಸಾಕಷ್ಟು ಸಾಕಷ್ಟು ತೊಂದರೆಗಳನ್ನ ಸಹ ಜನ ಹೇಳ್ಕೊಡ್ತಾರೆ, ಅಧಿಕಾರಿಗಳೇ ಇರಲಿಲ್ಲ. ಯಾವ ರೀತಿ ಯಶಸ್ವಿ ಆಯಿತು?
ಅಧಿಕಾರಿಗಳಿಲ್ಲ ಅಂತಂದಾಗ ನಾವು ಯಶಸ್ವಿ ಅಂದಾಗ ಜನ ಬಂದಿದ್ದೇ ನಮಗೆ ಖುಷಿ ಆಯಿತು. ಆ ಅಧಿಕಾರಿಗಳ ಪರವಾಗಿ ನಾವು ಅದನ್ನು ನಮ್ಮ ವಾ ಏನು ಗ್ರಾಮ ಸಭೆ ಇದೆ, ಒಂದು ನೋಟಿಸ್ ಹಾಕಿದ್ರೆ ನಮ್ಮ ನನ್ನ ಪ್ರಕಾರ ನಾವು ಏನಿದ್ದೀವಿ, ಗ್ರಾಮ ಪಂಚಾಯಿತಿ ಏನಿದೆ ಅದು ಕೂಡ ಒಂದು ಸರ್ಕಾರ. ನಾವು ಏನೇ ಒಂದು ತೀರ್ಮಾನ ತಗೊಂಡ್ರು ಅಧಿಕಾರಿಗಳು ಅದನ್ನು ಏನು ಖಂಡಿತವಾಗಿ ಯಶಸ್ವಿ ಮಾಡಲೇಬೇಕು, ಸ್ಪಂದಿಸಲೇಬೇಕು. ಆ ಒತ್ತಡವನ್ನು ನಮ್ಮ ಪಂಚಾಯಿತಿ ಕಡೆಯಿಂದ ಏರ್ತೇವೆ ಅಂತ ನಾವು ಹೇಳ್ ಹೇಳ್ ಬಯಸ್ತೀವಿ ಸರ್.